ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಮನೆ ತಾನೇ ಭರತ್ ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ನಾವು ಭಾನುವಾರ ಒಂದು ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ದೆ ಅದ್ರ ಬಗ್ಗೆ, ಅಪ್ಡೇಟ್ ಬಗ್ಗೆ. ಆಲ್ರೆಡಿ ತುಂಬ ಜನ ಮಾಡಿದ್ದಾರೆ ಅಪ್ಡೇಟ್ ಬಗ್ಗೆ, ಬಾಯಿಗೆ ಬಂದಂಗೂ ಹೇಳಿದ್ದಾರೆ ಕೆಲವರು. ಬಟ್ ನೀವು ಇಲ್ಲ, ತಮ್ನಿಲ್ ನೋಡ್ಕೊಂತೀರಾ, ಏನಪ್ಪ ಇನ್ಮೇಲೆ ಯೂಟ್ಯೂಬ್ನಲ್ಲಿ ದುಡ್ಡೇ ದುಡ್ಡು ಅಂತ ಹೇಳಿದ್ದೀರಾ. ಹೌದು, 100% ದುಡ್ಡಿದೆ. ಈ ವಿಡಿಯೋ ಪೂರ್ತಿ ನೋಡ್ಬೇಕು ನೀವು, ಓಕೆ? ಈ ವಿಡಿಯೋದಲ್ಲಿ ಯಾರು ದುಡ್ಡಾಗುತ್ತೆ, ಯಾರು ದುಡ್ಡಾಗಲ್ಲ ಅಂತ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀವಿ. ಏನಂದರೆ ಇಲ್ಲಿ ಮೋಸ ಮಾಡೋನ್ಗೂ ಒಂದು ಅಪ್ಡೇಟ್ ಇದು, ಮೋಸ ಹೋಗೋನ್ಗೂ ಒಂದು ಅಪ್ಡೇಟ್ ಇದು, ಓಕೆನಾ? ಇಬ್ರಿಗೂ ಬೇಕಾಗಿರುವಂಥ ಒಂದು ಅಪ್ಡೇಟು. ಯಾರು ಮೋಸ ಹೋಗ್ತಾರೆ, ಯಾರು ಮೋಸ ಮಾಡ್ತಾರೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಫಸ್ಟ್ ಅಪ್ಡೇಟ್ ಏನು ಅಂತ ಬರುತ್ತಾ ಇಂಗ್ಲೀಷಲ್ಲಿ ಎಲ್ಲ ಓದಿ ಹೇಳ್ತಾನೆ, ನೋಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಈಗ ನೋಡಿ ಅಪ್ಡೇಟ್ ಏನಂತ ಅಂದರೆ July 15, 2025, we are making a minor changes to our update to our repetitious content policy to better clarify. This includes content that is repetitive or mass produced. We are also renaming this policy from repetitive to inauthentic content. This type of content has always been ineligible for monetization under our existing policies, where creators are rewarded for original and authentic content. There is no change to our reused content policy, which reviews content like commentary, clips, complications, and reaction videos.
Okay, ನೋಡಿದ್ರಲ್ಲ, ಭರತ್ ಇಂಗ್ಲೀಷಲ್ಲಿ ಹೇಳ್ದ. ಇಂಗ್ಲೀಷಲ್ಲಿ ಗೊತ್ತಾಗದವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಕನ್ನಡದಲ್ಲಿ ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಭರತ್ ಇಲ್ಲಿ ಏನಪ್ಪ ಹೇಳ್ತಾ ಇದೆ ಅಂದರೆ AI video ಅಲ್ವಾ? ಈಗ AI ವಿಡಿಯೋಗೆ ಇಲ್ಲಿ ಏನಿದೆ, ನಮ್ಮ ಒಂದು ಏನಿರುತ್ತೆ ಹ್ಯೂಮನ್ ಟಚ್ ಇರಬೇಕು ಅಂತ ಹೇಳ್ತಿದೆ. ಇನ್ನೊಂದು ಇದೇನು ಹೇಳ್ತಿದೆ, ರಿಪೀಟೆಡ್ ಕಂಟೆಂಟ್ಗೆ ಹೊಸ ನಾಮಕರಣ ಮಾಡಿದಾರಂತೆ ಯೂಟ್ಯೂಬರು. ಏನದು?
Inauthentic content.
ಇದನ್ನ ಅಪ್ಗ್ರೇಡ್ ಮಾಡಿದ್ದಾರೆ, ಅಂದರೆ ಹೊಸದಾಗಿ ಇನ್ನ ಹೆಸರು ಇಟ್ಟಿದ್ದಾರೆ. ಇನ್ಮೇಲೆ ರಿಪೀಟೆಡ್ ಕಂಟೆಂಟ್ ಅಂತ ಬರಲ್ಲ, ಇನ್ಮೇಲೆ ಏನಂತ ಬರುತ್ತೆ?
Inauthentic content.
Content ಅಂತ ಬರುತ್ತೆ, ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಬರುತ್ತೆ. ನೆನಪಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಏನಕ್ಕೆ ಬರುತ್ತೆ ಅಂದ್ರೆ, ಈ ಉದಾಹರಣೆ ಹೇಳ್ತೀನಿ ನಿಮಗೆ ಈಗ ಬಿಡಿಸಿ ಹೇಳ್ತೀನಿ, ಯಾರು ಲಾಭ ಆಗುತ್ತೆ ಅಂತ ಹೇಳಿದ್ನಲ್ಲ, ಯಾರು ನಷ್ಟ ಆಗುತ್ತೆ, ಆಮೇಲೆ ಯಾರು ಮೋಸ ಮಾಡ್ತಾರೆ, ಯಾರು ಮೋಸ ಹೋಗ್ತಾರೆ ಅಂತ ಉದಾಹರಣೆಗೆ ಕ್ಲೀನಾಗಿ ಬಿಡಿಸಿ ಹೇಳ್ತೀನಿ. ಈಗ ಭರತ್ ಏನ್ ಮಾಡ್ತಾನೆ, ಬ್ಲಾಗ್, ಮಂಕಿ ಬ್ಲಾಗ್ ಒಂದು ವಿಡಿಯೋ ಮಾಡ್ತಾನೆ. ಅದ್ರಲ್ಲಿ ಏನ್ ಹೇಳ್ತಾನೆ, ಮಂಕಿ ಬ್ಲಾಗ್ ವಿಡಿಯೋ ಮಾಡಿ ಅದಕ್ಕೆ ವಾಯ್ಸ್ ನಿಮ್ಮ ವಾಯ್ಸೇ ಕೊಟ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಲಕ್ಷ ರೂಪಾಯಿ ದುಡಿಬೋದು ಅಂತ ತಮ್ಮನಿಲಲ್ಲಿ ಹಾಕಿರ್ತಾನೆ. ನೀವೇನ್ ಮಾಡ್ತೀರಾ, 1 ಲಕ್ಷ ಅಂದಿಕ್ಷಣ ತಲೆ ತಿರುಗಿ ಹೋಗುತ್ತೆ, ಸೂಪರ್ ಆಗಿದೆ, ಓ ಮಾಡೋಣ ಅಂದ್ಬಿಟ್ಟು ಎಲ್ಲಾರು ಕ್ಲಿಕ್ ಕೊಟ್ಬಿಟ್ಟು 1 ಲಕ್ಷ ಅಂದಿಕ್ಷಣ ಆಗಲಿ ಐಫೋನು, ಸೀರೆ, ಮನೆ, ಬಟ್ಟೆ ಏನೋ ಕನ್ಸ್ಕೊಂಡ್ಬಿಡ್ತೀರಾ ನೀವು. ವಿಡಿಯೋನೇ ಇನ್ನೂ ಚಾನಲೇ ಮಾನಿಟೈಸೇಷನ್ ಆಗಿರಲ್ಲ, ಚಾನಲೇ ಇನ್ನೂ ಮಾಡಿರಲ್ಲ, ಅಷ್ಟು ಕನ್ಸ್ಕೊಂಡ್ಬಿಡ್ತೀರಾ. ಬರ್ತೀರಾ, ವಿಡಿಯೋ ನೋಡ್ತೀರಾ, ಹಿಂಗೆ ಹೇಳ್ತಾನೆ ಬರುತ್ತೋ ವಿಡಿಯೋ ಬರುತ್ತೆ, ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ, 1.5 ಲಕ್ಷ 2 ಲಕ್ಷ ಹೊಲ್ಟೋಗುತ್ತೆ. ಓಕೆ, ಆ 1.5 ಲಕ್ಷದಲ್ಲಿ 2 ಲಕ್ಷದಲ್ಲಿ ಒಂದು 80% ಇಟ್ಕೊಳ್ಳಿ, ಅಂದ್ರೆ 1 ಲಕ್ಷನೇ ಇಟ್ಕೊಳ್ಳಿ. 1 ಲಕ್ಷ ಜನ ಭರತನ ಹೇಳಿದ ತರ ಅಲ್ವಾ ಭರತ್? ಆ ಆ್ಯಪಲ್ಲಿ ಹೋಗಿ ಆ ಒಂದು ಮಂಕಿ ಬ್ಲಾಗ್ನ ಮಾಡ್ತಾರೆ, ವಾಯ್ಸ್ ಅವ್ರದ್ದೇ ಕೊಡ್ತಾರೆ. ಆದ್ರೂ ಕೂಡ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಯಾಕೆ ಭರತ್?
ಯಾಕಂದ್ರೆ ರಿಪಿಟೇಟಿವ್ ಕಂಟೆಂಟ್,
ಅಲ್ಲ, ಅದಕ್ಕೆ ಇನ್ನೊಂದು ಹೆಸರು ಇಕ್ಕಿದ್ರಲ್ಲ ಈಗ ತಾನೆ,
ಇನ್ಅಥೆಂಟಿಕ್ ಕಂಟೆಂಟ್.
ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಬರುತ್ತೆ. ಏನಪ್ಪಾ ಇದು ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಭರತ್ ಬಂದು ಕಮೆಂಟ್ ಹಾಕ್ತೀರಾ, ಭರತ್ ನಿಮ್ಮನ್ನ ಹೈಡ್ ಮಾಡಿ ಬಿಸಾಕ್ತಾನೆ, ಅಥವಾ ನೀವೇನೋ ತಪ್ಪು ಮಾಡಿದೀರಾ ಅಂತ ಒಂದು ಕಮೆಂಟ್ ಹಾಕಿ ಸೈಡ್ ತಳ್ತಾನೆ ನಿಮ್ಮನ್ನ. ಅವ್ನು ಬೇಕಾಗಿರೋದೇನೋ ಮತ್ತೆ ಈ ಥರದೊಂದು ಕಂಟೆಂಟ್ ಮಾಡಬೇಕು. ಅವ್ನಿಗೆ 2 ಲಕ್ಷ ಬಂತು, ಅವ್ನು ಮೊಬೈಲ್ ತೊಗೊಂತಾನೆ, ಐಫೋನ್ ತೊಗೊಂತಾನೆ, ಲ್ಯಾಪ್ಟಾಪ್ ತೊಗೊಂತಾನೋ, ಆರಾಮಾಗಿ ಕಾರಲ್ಲಿ ಓಡಾಡ್ತಾನೆ, ಅಥವಾ ಮನೇನೇ ಕಟ್ಟಿಸ್ತಾನೆ ಈ ಥರ ವಿಡಿಯೋಗಳು ಮಾಡ್ಕೊಂಡು. ಓಕೆನಾ? ಅವ್ನ ಲೈಫಲ್ಲಿ ಅವ್ನು ಸೆಟ್ಲು, ಅವ್ನು ಫೇಸ್ ತೋರಿಸ್ ಮಾಡ್ತಾವನೆ, ಅವ್ನು ವಾಯ್ಸ್ ಕೊಟ್ಟು ಮಾಡ್ತಾವನೆ, ಯೂಟ್ಯೂಬ್ ರೂಲ್ಸ್ನೆಲ್ಲ ಕ್ಲೀನಾಗಿ ಫಾಲೋ ಮಾಡ್ತಾವನೆ. ಇಲ್ಲಿ ಮೋಸ ಮಾಡಿದ್ಯಾರು? ಇವನ್ ಮೋಸ ಮಾಡಿದ್ ನಿಮಗೆ, ಮೋಸ ಹೋಗಿದ್ ನೀವು. ಎಸ್, ಆ 1 ಲಕ್ಷ ಜನ ಆ ಒಂದು ಕಂಟೆಂಟ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಬರುತ್ತೆ ಹೇಳಿದ್ನಲ್ಲ, ಅದು ಬರುತ್ತೆ. ಅದು ಬಂದ್ರೆ ಮಾನಿಟೈಸೇಷನ್ ಆಗಲ್ಲ, because ಅಲ್ಲಿರೋದು ಬರೀ ಒಂದೇ ಕೋತಿ. ವಾಯ್ಸ್ ನೀವು ಆ್ಯಡ್ ಮಾಡಿದೀರಾ, ಬಟ್ ಎಲ್ಲಿ ಯೂಸ್ ಮಾಡಿದಿರಾ? ಏನ ಅದೇ ಆ್ಯಪಲ್ಲಿ, ಅವ್ನು ಹೇಳಿದ್ ಬರುತ್ತೆ ಆ್ಯಪಲ್ಲಿ ಎಲ್ಲರೂ ಅದೇ ರೀತಿಯಾಗಿ ಅಪೀಲ್ ಮಾಡ್ತೀರಾ, ಆದ್ರೂ ರಿಜೆಕ್ಟ್ ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿದೇ ತಂದಿರೋದು ಅಪ್ಡೇಟು ಇಂಥ ಕ್ರಿಯೇಟರ್ಸ್ಗಳಿಗೋಸ್ಕರನೇ. ಮಾಸ್ ಅಂತ ಹೇಳಿದ್ರಲ್ವಾ ಭರತ್? ಮಾಸ್ ಆಗಿ ಮಾಸ್ ಪ್ರೊಡ್ಯೂಸ್ ಅಂದ್ರೆ ಇದೇ ರೀತಿ ಈ ಹುಡುಗ ಮಾಡೋದನ್ನ ನೀವು ಮಾಸ್ ಆಗಿ ಅದನ್ನ ಮಾಡೋದು ವಿಡಿಯೋಗಳನ್ನ.
ಹಾ, ಮಾಸ್ ಪ್ರೊಡ್ಯೂಸ್ಡ್.
ಓ, ನಾನು ವಿಡಿಯೋ ಮಾಡಿ ಲಕ್ಷ ಸಂಪಾದನೆ ಮಾಡ್ಬಿಡ್ತೀನಿ, ಓ, ನಾನು ಕಾರ್ಟೂನ್ ವಿಡಿಯೋ ಮಾಡ್ಬಿಟ್ಟು ಲಕ್ಷ ಸಂಪಾದನೆ ಮಾಡ್ಬಿಡ್ತೀನಿ ಅನ್ಕೊಂಡೊಂದು ಭ್ರಮೆನಲ್ಲಿ ಹೋಗ್ತಾ ಇದ್ದೀರಾ ನೀವು. ಅದಕ್ಕೆ ಯೂಟ್ಯೂಬರು ಈ ತರ ಬರೀ ಎಲ್ಲ ಈ ತರ ವಿಡಿಯೋಗಳೇ ಜಾಸ್ತಿ ಮಾಸ್ ಆಗಿ ಪ್ರೊಡ್ಯೂಸ್ ಆಗ್ತಿರೋದ್ರಿಂದ ಇದಕ್ಕೆ ಒಂದು ಲಗಾಮ್ ಹಾಕಕ್ಕೆ ಈ ಒಂದು ಅಪ್ಡೇಟ್ನ ತಂದಿದ್ದಾರೆ. ಓಕೆನಾ? ಅಪ್ಗ್ರೇಡ್ ಮಾಡಿದ್ದಾರೆ ಅಪ್ಡೇಟ್ನ. ಲೈಕ್ ಅಲ್ವಾ ಭರತ್, ರಿಪೀಟೆಡ್ ಕಂಟೆಂಟ್ನ ಅಪ್ಗ್ರೇಡ್ ಮಾಡಿ ತುಂಬಾ ಟೈಟ್ ಮಾಡಿದ್ದಾರೆ. ಇನ್ಮೇಲೆ ಈ ತರ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಅಲ್ಲಿಗೆ ನೋಡ್ಕಾಕೊಳ್ಳಿ, ಮಾಡ್ದವನ್ ವಿಡಿಯೋ ಬಚಾವಾದ, ಮೋಸ ಮಾಡ್ದವನ್ ನಿಮ್ಮೆಲ್ಲರೂ ಮೋಸ ಮಾಡಿ ನಿಮ್ಮ ಹತ್ರ ಎಲ್ಲ ವ್ಯೂಸ್ ತಗೊಂಡು ಚೆನ್ನಾಗಿ ದುಡ್ಕೊಂಡ, ಮೋಸ ಹೋದವ್ರು ನೀವು ನೋಡ್ಬಿಟ್ಟು ಕಲ್ತ್ಕೊಂಡವ್ರು. ಅರ್ಥ ಆಯ್ತಾ? ಈ ರೀತಿಯಾಗಿ ಇನ್ಮೇಲೆ ಮಾಡಂಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ಅಪ್ಡೇಟ್ ಪಕ್ಕಾ ಈ ತರ ಹೇಳ್ಬೇಕಾಗಿತ್ತು. ಕಂಟೆಂಟ್ ಕ್ರಿಯೇಟರ್ಸ್ಗಳು ಎಲ್ಲರೂ ಏನೇನೋ ಹೇಳಿದ್ದಾರೆ, ನಿಜವಾದ ಅಪ್ಡೇಟ್ ಇದೇನೆ. ಓಕೆ, ಇದೇ ಬಂದಿರೋದು ಅಷ್ಟೇ. ಹೇಳಿದ್ರೆ ಇನ್ನೂ ಬಂದಿತ್ತು, ನಾವೆಲ್ಲ ಚಾಟ್ ಮಾಡಿದಾಗ ಏನ್ ಬಂದಿತ್ತು ಅಂತ ಭರತ ಹೇಳ್ತಾನೆ. ಹೇಳು ಭರತ್.
ಏನ್ ಬಂದಿದೆ ಅಂತ ಅಂದ್ರೆ ಫ್ರೆಂಡ್ಸ್, ಈಗ ಅಕಸ್ಮಾತ್ ಏನಾದ್ರು ನೀವು ಮ್ಯೂಸಿಕ್ ಯೂಸ್ ಮಾಡ್ತೀರಾ ಅಂತಂದ್ರೆ ಶಾರ್ಟ್ಸ್ ಅಲ್ಲಿ ನೀವು ಫಿಲಿಮ್ ಮ್ಯೂಸಿಕ್ ಯೂಸ್ ಮಾಡಬಾರ್ದು.
ಓಕೆ,
ನಾರ್ಮಲ್ ಆಗಿ ಬೇರೆ ಲೋಫಿ ಮ್ಯೂಸಿಕ್ಸ್ ಆ ಥರ ಮ್ಯೂಸಿಕ್ ಯೂಸ್ ಮಾಡ್ಬೋದು. ಆದ್ರೆ ಯಾವ ಫಿಲಿಮ್ ಮ್ಯೂಸಿಕ್ ಯೂಸ್ ಮಾಡ್ತೀರಾ ಆವಾಗ ನಿಮಗೆ 50% ಶೇರ್ ಬರುತ್ತೆ. ಮತ್ತೆ ಇನ್ನೂ 50% ರೆವೆನ್ಯೂ ಶೇರ್ ಬಂದ್ಬಿಟ್ಟು ಯಾರು ಪ್ರೊಡ್ಯೂಸರ್ ಅಥವಾ ಯಾರು ಸಾಹಿತ್ಯನ ಸೃಷ್ಟಿ ಮಾಡಿರ್ತಾರೆ ಆ ಪರ್ಟಿಕ್ಯುಲರ್ ಮ್ಯೂಸಿಕ್ಗೆ, Music owner.
ಅದೇ ಮ್ಯೂಸಿಕ್ ಡೈರೆಕ್ಟರ್ಗೆ. Okay, music ಓನರ್ಗೆ ಆ ಒಂದು ಹೋಗುತ್ತೆ. ಅಂದ್ರೆ ಇವಾಗ ಒಂದು ಮಿಲಿಯನ್ ವ್ಯೂಸ್ ಬಂತು ಅನ್ಕೊಳ್ಳಿ, ಚಾನಲ್ ಮಾನಿಟೈಸೇಷನ್ ಆಗಿರೋದು ಬರುತ್ತೆ ಹೇಳ್ತಿರೋದು. ಮಾನಿಟೈಸೇಷನ್ ಆಗಿದ್ದೀರಾ, ನೀವೇನ್ ಮಾಡ್ತೀರಾ, ಬ್ಯಾಂಗಲ್ ಬಂಗಾರಿ ಅಂತ ಹಾಕ್ಬಿಟ್ಟು ಸಾಂಗ್ ಹಾಕ್ಬಿಟ್ಟು ಚೆನ್ನಾಗಿ ಕುಣಿತೀರಾ, ಅದೊಂದು ಶಾರ್ಟ್ಸ್ ವೈರಲ್ ಆಗುತ್ತೆ, 1 ಮಿಲಿಯನ್ ಬರುತ್ತೆ ನಿಮ್ಗೆ ವ್ಯೂಸು. ಅದರಲ್ಲೇ ಒಂದು 500 ರೂಪಾಯಿ ಬಂದಿದೆ ಅನ್ಕೊಳ್ಳಿ, ಅಷ್ಟೇ ಅನ್ಸುತ್ತೆ ಅಲ್ವಾ? 1 ಮಿಲಿಯನ್ಗೆ 500 ರೂಪಾಯಿ 600 ರೂಪಾಯಿ ಬಂದಿರುತ್ತೆ, 800 ಸಾವಿರನೇ ಇಟ್ಕೊಳ್ಳಿ, 1000 ರೂಪಾಯಿ ಬಂದಿದೆ ಅನ್ಕೊಳ್ಳಿ, 1000 ರೂಪಾಯಿ 500 ರೂಪಾಯಿ ಬ್ಯಾಂಗಲ್ ಬಂಗಾರಿ ಮ್ಯೂಸಿಕ್ ಡೈರೆಕ್ಟರ್ಗೆ ಹೋಗುತ್ತೆ.
ಹೌದು,
ಅರ್ಥ ಆಯ್ತಲ್ವಾ? ಇದು ಕ್ಲಿಯರ್ ಪಿಕ್ಚರ್. ಆ ಬರುತ್ತೆ. ಅಕಸ್ಮಾತ್ ನಾವು ಈಗ ಕೆಲವರು ಕೇಳ್ತಾರೆ ಕ್ವಶನು ಏನಂದ್ರೆ, ನಾನು ಮ್ಯೂಸಿಕ್ ಕೊಟ್ಟು ಮಾಡ್ತಾ ಇದ್ದೀನಿ, ಓನ್ ವಿಡಿಯೋನೇ ಮ್ಯೂಸಿಕ್ ಕೊಡ್ತಾ ಇರೋದ್ರಿಂದ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಇಲ್ಲ ಅಲ್ಲೂ ಕೂಡ ವಾಯ್ಸ್ ಕೊಡ್ಬೇಕಾ ಅಂತ ಕೇಳ್ತಾ ಇದ್ರು.
ಇಲ್ಲ, ನಡೆಯುತ್ತದೆ ಆಕ್ಚುಲಿ, because ನೀವಲ್ಲಿ ಫಿಲಿಂ ಮ್ಯೂಸಿಕ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಜಸ್ಟ್ ನಾರ್ಮಲ್ ಮ್ಯೂಸಿಕ್. ಅದು ಶಾರ್ಟ್ಸ್ ಅಲ್ಲಿ ಜಾಸ್ತಿ ಕೌಂಟ್ ಆಗೋದಿಲ್ಲ ಅದು.
ಅದೇ.
ಆದ್ರೂ ಒಂದೊಂದ್ಸತಿ ವಾಯ್ಸ್ ಕೊಡ್ಬೇಕಾಗತ್ತೆ ಸೊ ಒಂದೊಂದ್ ಸಂದರ್ಭದಲ್ಲಿ. ಆದ್ರೆ ಓಕೆ, ನಡೆಯುತ್ತೆ.
ಓಕೆ, ನಡೆಯುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಹಂಗೆ ಯೂಟ್ಯೂಬ್ ಅದ್ರ ಬಗ್ಗೆ ಏನು ಹೇಳಿಲ್ಲ, ಮಾನಿಟೈಸೇಷನ್ ಆಗ ಮಾಡಲ್ಲ ನಾವು ಅಂತ. ಯಾಕಂದ್ರೆ ನೀವು ಇದೀರಲ್ಲ ಅಲ್ಲಿ, ನಿಮ್ಮ ಓನ್ ಕಂಟೆಂಟ್ ಅಲ್ವಾ, ನೀವು ಲಾಂಗ್ ವಿಡಿಯೋಯಿಂದ ಕಟ್ ಮಾಡಿ ಕ್ಲಿಪ್ ಹಾಕಿರ್ತೀರ, ನಡೆಯುತ್ತೆ. ಬಟ್ ಈಗಲೇ ಏನಪ್ಪ ಅಂದ್ರೆ, ಈಗ ನಾನು ಈ ವಿಡಿಯೋ ಮಾಡಿದ್ದೀನಿ ಅನ್ಕೊಳ್ಳಿ, ಈ ವಿಡಿಯೋನ ಮತ್ತೆ ಇದನ್ನ ಎತ್ತಿ ಮತ್ತೆ ರಿಪೀಟ್ ಆಗಿ ಆಗುತ್ತೆ ಅನ್ಕೊಳ್ಳಿ, ಇನ್ನೊಂದು ವಾರ ಬಿಟ್ಟು ನನ್ನ ಚಾನಲ್ ಕೂಡ ಈ ಚಾನಲ್ ಕೂಡ ಡಿಮಾನಿಟೈಸೇಷನ್ ಆಗುತ್ತೆ ಅಲ್ವಾ ಭರತ್?
ಹೌದು.
Because ಹೇಳಿದ ರಿಪೀಟೆಡ್ ಏನಾದ್ರು ಇನ್ನೊಂದು ಹೆಸರು ಅದೊಂದು 2 ದಿವಸ ಬೇಕು, ಇನ್ನೊಂದು ವಾರ ಬೇಕು ಬಾಯಲ್ಲಿ ಬರೋಕ್ಕೆ.
ಇನ್ಅಥೆಂಟಿಕ್ ಕಂಟೆಂಟ್.
ಆ ಕಂಟೆಂಟ್ ಬಂದು ನಮ್ಮ ಚಾನಲ್ ಕೂಡ ಡಿಮಾನಿಟೈಸೇಷನ್ ಆಗುತ್ತೆ. ಅರ್ಥ ಆಯ್ತಾ? ಮತ್ತೆ ಮತ್ತೆ ಹಳೆ ವಿಡಿಯೋನೆಲ್ಲ ಹಾಕಂಗಿಲ್ಲ. ಓಕೆ, ಏನಿದ್ರು ಅದು ಮುಗೀತು, ನೀವು ಹೊಸದಾಗಿ ಮತ್ತೆ ಕುತ್ಕೊಂಡು ಹೊಸ ವಿಡಿಯೋ ಮಾಡಬೇಕಾಗುತ್ತೆ. ಓಕೆ, ನೀವು ಎಡಿಟಿಂಗಲ್ಲಿ ಮಾಡ್ಬೋದು ಅಷ್ಟೋ ಎಷ್ಟೋ ಹೆಚ್ಚು ಕಮ್ಮಿ, ಬಟ್ ಯೂಟ್ಯೂಬ್ ಗೊತ್ತಾಗ್ಬಿಡುತ್ತೆ ಅದೇ ಕಂಟೆಂಟು ಸೇಮ್ ಇದೆ ಅಂತ. ಈಗ ಏನು ಮಾಡ್ತೀರ ಅಂದರೆ, ನೀವೆಲ್ಲ ನೋಡಿ ಬೇಕಾದ್ರೆ ಸುಳ್ಳು ಹೇಳಿದ್ರೆ ಈ ಏನದು ಇದು ಕುತ್ಕೊಂಡು ಪಾಡ್ಕಾಸ್ಟ್ ಮಾಡ್ತಾರೆ, ಅದನ್ನ ಏನು ಮಾಡ್ತೀರಿ ಬರೋದು 3-3 ನಿಮಿಷ 5-5 ನಿಮಿಷ 1 ಅವರ್ ಇರೋದನ್ನ 5-5 ನಿಮಿಷ 3-3 ನಿಮಿಷ ಹಾಕಿಬಿಟ್ಟು ದುಡ್ಡು ಚೆನ್ನಾಗಿ ಮಾಡ್ಕೊತಾ ಇದ್ರು. ಅದಕ್ಕೋಸ್ಕರ ಈ ಅಪ್ಡೇಟ್ ಬಂದಿರೋದು. ಅರ್ಥ ಆಯ್ತಾ? ಯಾಕಂದ್ರೆ 3-3 ನಿಮಿಷ 4-4 ನಿಮಿಷ ಹಾಕ್ಬಿಟ್ರೆ ಅಲ್ಲಿ ಅವ್ರಿಗೆ ದುಡ್ಡಾಗುತ್ತೆ.
ಹೌದು.
ಅದಕ್ಕೋಸ್ಕರ ಈಗ ಹಂಗಲ್ಲ, ಆ ಪೂರ್ತಿ ವಿಡಿಯೋ ಅವ್ರು ಅಪ್ಲೋಡ್ ಮಾಡಲೇಬೇಕು, ರಿಪೀಟ್ ರಿಪೀಟ್ ಆಗಿ ಆ ಕಂಟೆಂಟ್ನ ಆಗಂಗಿಲ್ಲ. ಓಕೆನಾ? ಇವೆಲ್ಲ ಅದೇ ಈ ಅಪ್ಡೇಟ್ನ ಮೇನ್ ಇನ್ಸೈಡ್. ಆಮೇಲೆ ಕೆಲವರು ಕೇಳ್ತೀರಿ ಲೈವ್ನಲ್ಲಿ ನಾವು ಇನ್ನು ಮೇಲೆ ಪೇಸ್ ತೋರಿಸ್ಬೇಕಂತೆ ಅಂತ ಕಮೆಂಟ್ ಕೊಡತ್ತೀರ. ಅದೆಲ್ಲ ಏನಿಲ್ಲ, ಪೇಸ್ ತೋರಿಸ್ಬೋದು, ವಾಯ್ಸು ಕೊಡ್ಬೋದು, ಎರಡರಲ್ಲಿ ಒಂದಿದ್ರೆ ಸಾಕು. ಓಕೆನಾ? ನೀವು ಪೇಸ್ ತೋರಿಸೇ ಮಾಡಬೇಕು ಅಂತ ಏನು ಇಲ್ಲಿ ಯೂಟ್ಯೂಬಲ್ಲಿ ಹೇಳಿಲ್ಲ, ನಿಮ್ಮ ಓನ್ ಮೂಮೆಂಟ್ ಏನಾರ ಒಂದು ಟಚ್ ಇರಲೇಬೇಕು ಅಂತ ಹೇಳಿದೆ ಅಲ್ವಾ ಭರತ್?
ಹೌದು.
ಅಂದ್ರೆ ವಾಯ್ಸ್ ಇರಬೇಕು ಅಥವಾ ಪೇಸ್ ಇರಬೇಕು. ಅದಕ್ಕೆ ನಾನು ಆಲ್ರೆಡಿ ಹೇಳ್ತಿದ್ದೆ ಈ ಥರ ಎಲ್ಲ ಅಪ್ಡೇಟ್ಗಳು ಬರುತ್ತೆ, ಏ ಚಾನಲ್ ಮಾಡಬೇಡಿ ಮಾಡಬೇಡಿ ಅಂತ. ಯಾಕಂದ್ರೆ ನಾನು ಕೂಡ ರಿಪೋರ್ಟ್ ಮಾಡಿದ್ದೀನಿ, ನನ್ನ ಹತ್ರ ಒಂದು 20-30 ಮೊಬೈಲ್ ಇದೆ ಅಕೌಂಟಿಂದ ರಿಪೋರ್ಟ್ಗಳು ಮಾಡಿದ್ದೀನಿ. ಓಕೆ, ಇನ್ನೂ ಅವ್ರು ಏನು ಹೇಳಿದ್ರು ಅಂದರೆ ಮಾರ್ಚ್ 20 ಮೇಲೆ ಅಥವಾ ಜುಲೈ, ನೆಕ್ಸ್ಟ್ ಜುಲೈ ಅಷ್ಟಕ್ಕೆ ಎ ಕಂಟೆಂಟ್ನೇ ಯೂಟ್ಯೂಬ್ನಿಂದ ಡಿಸ್ಕ್ವಾಲಿಫೈ ಮಾಡ್ತಾರೆ. ಓಕೆ, ಏನು ಆ ಮಗು ಹಿಂಗೆ ಅಂದ್ಬಿಟ್ರೆ ಸಾಕು, ಹಿಂಗೆ ಅಂದಿದೆ ಆ ಮಗು, ಹುಟ್ಟಿರೋ ಮಗು 2 ಕೋಟಿ ವ್ಯೂ ಬರತ್ತೆ, ಒಂದು 10 ಲಕ್ಷ ಸಬ್ಸ್ಕ್ರೈಬರ್ಸ್, ಅದೊಂದೇ ಒಂದು ಶಾರ್ಟ್. ಅದು ಒರಿಜಿನಲ್ ಅಲ್ಲ, ನಮ್ಮ ಅಮ್ಮಂಗೆ ತೋರ್ಸ್ರೆ ಇದು ಒರಿಜಿನಲ್ ಕಣೋ, ಈಗಿನ ಕಾಲದ ಮಕ್ಕಳು ಕಲಿಗಾಲ ಅಲ್ವಾ, ಗೊತ್ತಿಲ್ದಿರೋರ್ಗೆ, ಗೊತ್ತಿರೋ ನಮ್ಗೆ ಗೊತ್ತದು ಏ ಅಂತ ಅಲ್ವಾ ಬರತ್ತೋ. ಹಿಂಗ್ ಜನ ನಂಬ್ತಾ ಇದಾರೆ ಅಂದ್ರೆ ಫೇಕ್ ಅದು ಏ ಅಲ್ವಾ. ಅದಕ್ಕೆ ಅಪ್ಪ ಅಮ್ಮ ಇಲ್ಲ, ಯಾರೂ ಇಲ್ಲ. ಯಾರ ಅಪ್ಪ ಅಮ್ಮ ಅದಕ್ಕೆ ಹೇಗೆ ಯಾರೂ ಇಲ್ಲ. ಯಾವ್ದೋ ಒಂದು ಆ್ಯಪಲ್ಲಿ ಹೋಗ್ತೀನಿ, ಏನೋ ಒಂದು ಪಾಯಿಂಟ್ನ ಓದಿರ್ತಾರೆ ಮಕ್ಕಳು, ಟೈಪ್ ಮಾಡ್ತಾರೆ, ಈ ಮಗು ಹುಟ್ಟಿದ ಮಗು ಕ್ಯಾಮ್ರಾಗೆ ರಿಯಾಕ್ಷನ್ ಕೊಡಬೇಕು ಅಂತ ಹಾಕ್ತಾನೆ, ಟಕ್ಕಂತ ಅದೊಂದು ವಿಡಿಯೋ ಮಾಡಿ ಕೊಟ್ಬಿಡುತ್ತೆ. ಇಲ್ಲಿ ಎಲ್ಲಿಂದ ಬಂತು ಓನ್ ಕಂಟೆಂಟು? ಏನಿತ್ತು ಒಂಚೂರು ಓದಿರೋರೆಲ್ಲ 3ನೇ ಕ್ಲಾಸ್ ಹುಡುಗರು ಮಕ್ಕಳೆಲ್ಲ ಮಾಡ್ಬೋದು ಇದನ್ನೆಲ್ಲ ಅಲ್ವಾ. ಅದಕ್ಕೋಸ್ಕರ ಕಂಟೆಂಟ್ ಕ್ರಿಯೇಟರ್ಸ್ಗೆ ಬೆಲೆ ಕೊಡೋಕ್ಕೋಸ್ಕರ ಈ ಒಂದು ಅಪ್ಡೇಟ್ನ ತಂದಿರೋದು. ಇನ್ಮೇಲೆ ನೀವು ಇಂಥ ಫೇಕ್ ಯೂಟ್ಯೂಬರ್ಸ್ಗಳನ್ನ ನಂಬೇಡಿ, ಓಕೆನಾ? ಯಾರು ಹೇಳಿದ್ನಲ್ಲ ಭರತ್ ಈ ಥರ ವಿಡಿಯೋ ಮಾಡಿದೆ ಅಂತ, ಅಂಥವ್ರು ಇದ್ದಾರೆ ಕನ್ನಡದಲ್ಲಿ ಒಂದು ಇಬ್ರು ಮೂರು, ಅರ್ಥ ಆಯ್ತಾ? ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಹಾರ ಕೊಡಬೇಡಿ ನೀವು, ಅರ್ಥ ಆಯ್ತಾ? ನೀವು ಆಹಾರ ಆಗಬೇಡಿ, ಅರ್ಥ ಆಯ್ತಾ?
ಅದ್ರಲ್ಲಿ ನಿಮ್ಮ ಚಾನಲ್ ಆಮೇಲೆ ನಿಮ್ಮ ಬೆಳೆ ಬೇಯಿಸ್ಕೊಂತಾರೆ ಅಷ್ಟೇ. ನಿಮ್ಗೆ ಏನೂ ಇಲ್ಲ. ಆಮೇಲೆ ನೀವು ಮಾಮೂಲಿಯಾಗಿ ಅಲ್ದಾಡ್ತಿರ್ಬೇಕು, ಲಾಸ್ಟಿಗೆ ಯೂಟ್ಯೂಬ್ ಬಿಟ್ಟು ಹೋಗ್ಬೇಕು ನೀವು. ಯಾಕಂದ್ರೆ ಆ ಚಾನಲ್ ಎಲ್ಲ ಮಾನಿಟೈಸೇಷನ್ ಆನ್ ಆಗಲ್ಲ. ಇನ್ನು ಅದು ಹೇಳಿದ್ನಲ್ಲ, ಮಾರ್ಚ್ ಆದಮೇಲೆ ಅಪ್ಡೇಟ್ ಕಂಪ್ಲೀಟ್ ಬಂದ್ಬಿಡುತ್ತೆ ಅಲ್ವಾ ಬರುತ್ತೋ? ಕಂಪ್ಲೀಟ್ ಅಪ್ಡೇಟ್ ಬಂದ್ಬಿಡ್ತು ಅಂದರೆ ಚಾನಲ್ ಮಾನಿಟೈಸೇಷನ್ನೇ ಆಗಲ್ಲ, ವೇಸ್ಟು, ಸುಮ್ಮನೆ ಟೈಮ್ ವೇಸ್ಟು. ಆ ಬೆಕ್ಕು, ಆ ಕೋತಿ, ಆಮೇಲೆ ಅದೇನೋ ಡಕ್ಕು, ಆಮೇಲೆ ಅದಿನ್ಯಾವುದದು ಮೊಲ, ಇಂಥವನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡು, ಆಮೇಲೆ ಕಾರ್ಟೂನ್ ಚಾನಲ್ಗಳು ಮಾಡ್ಕೊಂಡು, ಈ ಚಾನಲ್ ಹೇಳಿದ್ನಲ್ಲ ಈಗ ಉದಾಹರಣೆಗಳು ಯಾರು ಸೀರಿಯಲ್ ಮಾಡ್ತಾರೆ, ಅವಳದು ಎತ್ಕೊಂಡು ನಾವು ಕಾಪಿ ಮಾಡೋದು ಅಲ್ವಾ ಬರುತ್ತೋ?
ಹೌದು.
ಆ ಒಂದು ಸ್ಕ್ರಿಪ್ಟ್ ಎತ್ಕೊಂಡ್ಬಿಡೋದು, ನಾವು ಸೇಮ್ ಹಂಗೆ ನಾವೇ ವಾಯ್ಸ್ ಕೊಟ್ಟು ಮಾಡಿರ್ತೀವಿ. ಬಟ್ ಅಲ್ಲೂ ಕೂಡ ಲಾಕ್ ಆಗುತ್ತೆ. ಏನಂತ ಹೇಳಿದೆ, ಅಲ್ಲಿ ಒರಿಜಿನಲ್ ಕಂಟೆಂಟ್ ಇರ್ತಾನಲ್ಲ, ಈಗ ಭರತ ಏನೋ ಒಂದು ಮಾಡಿದಾನೆ ವಿಡಿಯೋ. ಉದಾಹರಣೆಗೆ ಈಗ ಏನೋ ಇದಿದೆಯಲ್ಲ ಯಾವುದು ಏನೋ ಭಾಗ್ಯಗಳು, ಆ ಭಾಗ್ಯದ ಬಗ್ಗೆ ಒಂದು ವಿಡಿಯೋ ಮಾಡಿರ್ತಾನೆ ಭರತ, ಅದು ಓನ್ ಕರೆಕ್ಟ್. ಆ ಸ್ಕ್ರಿಪ್ಟ್ ನಾನು ಎತ್ಕೊಂಡು ಕಾಪಿ ಮಾಡಿ ವಿಡಿಯೋ ಮಾಡ್ಬಿಡ್ತೀನಿ. ನಂದು 20,000 ಹೋಗುತ್ತೆ, ಭರತ್ 1 ಲಕ್ಷ ಮೇಲೆ ಹೋಗಿರುತ್ತೆ. ಆ ಭರತ ಏನು ಮಾಡ್ತಾನೆ, ಅಂದೇ ಅಲ್ವಾ ಇವ್ನು ಕಾಪಿ ಮಾಡಿರೋದು ಅಂದ್ಬಿಟ್ಟು ಸ್ಕ್ರಿಪ್ಟ್ ಸೇಮ್ ಇರುತ್ತಲ್ಲ, ಅಲ್ಲಿ ಏನೇನು ಚೇಂಜಸ್ ಇಲ್ಲ, ಏನೂ ಇಲ್ಲ, ಸೇಮ್ ವಾಯ್ಸ್ ಮಾತ್ರ ಸೇಮ್ ಕೊಟ್ಟಿದ್ದೀನಿ, ಸೇಮ್ ಎಡಿಟಿಂಗ್ ಎಲ್ಲ ಆಗ್ಬಿಟ್ಟಿದ್ದೀನಿ. ಅದರಿಂದ ಅವನು ಏನು ಮಾಡ್ತಾನೆ, ನನಗೆ ಇದು ಕೊಡ್ತಾನೆ, ಆವಾಗ ಕ್ಲೈಮ್ ಕೊಡ್ತಾನೆ. ಕ್ಲೈಮ್ ಕೊಟ್ಟಿದ ತಕ್ಷಣ ನನಗೇನು 20,000 ಬಂದಿತ್ತಲ್ಲ ವ್ಯೂ ಅಲ್ಲಿ, ಅಷ್ಟು ಡಾಲರ್ ಬಂದಿರುತ್ತಲ್ಲ, ಒಂದು 25-30 ಡಾಲರು, ಆ 25-30 ಡಾಲರ್ ಭರತನೇ ಎತ್ಕೊಂತಾನೆ. ವೇಸ್ಟ್. ಅರ್ಥ ಆಯ್ತಾ? ನಾವು ಕಷ್ಟಪಟ್ಟು ಮಾಡಿದ್ರು ವೇಸ್ಟ್, ಕಾಪಿ ಮಾಡ್ಕೊಂಡು ಮಾಡಿದ್ರು ವೇಸ್ಟೇ. ಅರ್ಥ ಆಯ್ತಾ? ಈ ಥರ ಕಾಪಿ ಮಾಡ್ಕೊಂಡು ಮಾಡಿದ್ರು ವೇಸ್ಟೇ. ಚಾನಲ್ ಮಾನಿಟೈಸೇಷನ್ ಆಗಿದೆ, ಅವ್ನು ದುಡ್ಡು ಎತ್ಕೊಂತಾನೆ. ಇಲ್ಲ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ ಅಂದ್ರೆ ಭರತ ಸ್ಟ್ರೈಕ್ ಕೊಟ್ಟು ಡಿಲೀಟು ಕೂಡ ಮಾಡ್ತಾನೆ. ಈ ಒಂದು ಪಾಲಿಸಿ ಕೂಡ ಇದರಲ್ಲಿ ಇದೆ. ಇಷ್ಟು ಇದೆ ನೋಡಿ, ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂಡು. ಇಷ್ಟೊಂದು ಬಿಡಿಸಿ ಯಾರು ಹೇಳಿ ಅದಕ್ಕೆ ಹೇಳಿದ್ದು ಒರಿಜಿನಲ್ ಕಂಟೆಂಟ್ ಕ್ರಿಯೇಟರ್ಗೆ ದುಡ್ಡೇ ದುಡ್ಡು ಈ ಯೂಟ್ಯೂಬಿಂದ. ಅರ್ಥ ಆಯ್ತಾ? ಈ ಅಪ್ಡೇಟಿಂದ ಈ ಥರ ಫೇಕ್ ಎಲ್ಲ ಮಾಡ್ತಾರಲ್ಲ ಅವ್ರಿಗೆ ಏನೂ ಇಲ್ಲ, ಖಾಲಿ ಚಿಪ್. ಇಷ್ಟೇ ಈ ಅಪ್ಡೇಟಿನ ಮಹಿಮೆ. ಅರ್ಥ ಆಯ್ತು ಅನ್ಕೊಂತೀನಿ. ಫುಲ್ ಡೀಟೇಲ್ ಆಗಿ ಹೇಳಿದೀವಿ. ಇಷ್ಟು ಡೀಟೇಲ್ ಆಗಿ ಯಾವ ಯೂಟ್ಯೂಬರು ಹೇಳಿಲ್ಲ ಅನ್ಸುತ್ತೆ, ಯಾಕಂದ್ರೆ ನಾವು ಫುಲ್ಲು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ವಿಡಿಯೋ ಮಾಡಿದೀವಿ. ಓಕೆ, ಬರುತ್ತೆ ವಿಡಿಯೋ ಎಂಡ್ ಮಾಡೋಣ ಇಲ್ಲಿಗೆ.
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತಾರೆ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.